I P L twenty twenty six ಬಗ್ಗೆ ಬಿಗ್ ಬಿಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. So first update, Delhi Capitals team ಇಂದ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೊಬ್ರು ಡಿ ಸಿ ಫ್ಯಾನ್ಸ್ ಕಮೆಂಟ್ಸ್ ಮಾಡ್ತಾ ಇದ್ರು, ಡಿ ಸಿ ಬಗ್ಗೆ ಅಪ್ಡೇಟ್ ಕೊಡಿ ಅಂತೇಳಿ. ಈಗ ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ ನ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಜಿ ಟಿ ಆಯ್ತು, ಆರ್ ಆರ್ ಆಯ್ತು, ಪಂಜಾಬ್ ಕಿಂಗ್ಸ್ ಆಯ್ತು, ಕೆ ಕೆ ಆರ್ ಟೀಮ್ ಕೂಡ ಆಯ್ತು, ಅವರ ಟ್ರೈನಿಂಗ್ ಕ್ಯಾಂಪ್ ನ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಲೇಟೆಸ್ಟ್ ಆಗಿ ಡೆಲ್ಲಿ ಕ್ಯಾಪಿಟಲ್ಸ್ ಅವರ ಟ್ರೈನಿಂಗ್ ಕ್ಯಾಂಪ್ ನ ಸ್ಟಾರ್ಟ್ ಮಾಡಿದರೆ. ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಟಿ ನಟರಾಜನ್, ಅಶುತೋಷ್ ಶರ್ಮಾ ಮತ್ತು ಕೆಲವೊಬ್ರು ಪ್ಲೇಯರ್ಸ್ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಇದು ಮಾತ್ರ ಡಿ ಸಿ ಫ್ಯಾನ್ಸ್ ಗೆ ಬಿಗ್ ಅಪ್ಡೇಟ್. ಆ ಒಂದು I P L twenty twenty six tournament start ಆಗುವ ಮುಂಚೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರ ಟ್ರೈನಿಂಗ್ ಕ್ಯಾಂಪ್ ನ ಸ್ಟಾರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಅಪ್ಡೇಟ್, ನಾವು ಚೆನ್ನೈ ಸೂಪರ್ ಕಿಂಗ್ಸ್ ಈ ಟೀಮ್ ಇಂದ ಒಂದು ಸೂಪರ್ಬ್ ಅಪ್ಡೇಟ್. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ಖುಷಿ ಆಗೋದು ಗ್ಯಾರಂಟಿ. ಏನಪ್ಪಾ ಅಂದ್ರೆ, the legend M S ಧೋನಿಯವರು ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡಿದರೆ ಆ ಒಂದು I P L twenty twenty six tournament start ಆಗುವ ಮುಂಚೆ. ಇದು ಮಾತ್ರ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ಗೆ ಗ್ರೇಟ್ ನ್ಯೂಸ್. ಯಾಕೆಂದ್ರೆ ಎಂ ಎಸ್ ಧೋನಿಯವರು ಬ್ಯಾಕ್ ಆಗಿದ್ದಾರೆ. ಬಟ್ ನೋಡಬೇಕು, ಎಂ ಎಸ್ ಧೋನಿಯವರು ಆ ಒಂದು I P L twenty twenty six ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಅಂದ್ರೆ, ಸಾಕಷ್ಟು ನ್ಯೂಸ್ ಬರ್ದಿದ್ದಾವೆ ಧೋನಿಯವರ ಬಗ್ಗೆ. ಬಟ್ ಆ ಒಂದು ಅಪ್ಡೇಟ್ ರೈಟಾ ರಾಂಗ್ ಅಂತೇಳಿ ನಮಗೆ next I P L twenty twenty six ಅಲ್ಲಿ ಗೊತ್ತಾಗುತ್ತೆ. At the moment C S K fans ಗೆ ಗ್ರೇಟ್ ನ್ಯೂಸ್ ಏನಪ್ಪಾ ಅಂದ್ರೆ, ಎಂ ಎಸ್ ಧೋನಿ ಅವರು ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡಿದ್ದಾರೆ. ಎಂ ಎಸ್ ಧೋನಿ ಅವರು ಪ್ರಾಕ್ಟೀಸ್ ಮಾಡುವಂತಹ ವಿಡಿಯೋ ನಿಮ್ಗೆ ಬೇಕಂದ್ರೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಆ ಒಂದು ವಿಡಿಯೋನ ಪೋಸ್ಟ್ ಮಾಡಿರ್ತೀನಿ. ಸೊ ಹೋಗಿ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ಈಗಲೇ ನೋಡಿ. ಜಸ್ಟ್ ಸಿ ಎಸ್ ಕೆ fans ಅಷ್ಟೆಲ್ಲ, ಪ್ರತಿಯೊಬ್ಬ I P L fans ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಯಾಕೆಂದ್ರೆ I P L ನ ಪ್ರತಿಯೊಂದು ಅಪ್ಡೇಟ್ ಅನ್ನು ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. I P L twenty twenty six ಬರ್ತದೆ. Each and every update fast ಆಗಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀನಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಹೋಗಿ ಬೇಗ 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 ಜಾಯ್ನ್ ಆಗಿ. Second update C S K team ಇಂದ. ಅದು ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಕಾರ್ತಿಕ್ ಶರ್ಮಾ ಅವರಿಗೆ ಬರೋಬ್ಬರಿ ಹದ್ನಾಲ್ಕು ಕೋಟಿ ಕೊಟ್ಟು ಬೈ ಮಾಡಿದ್ರು. ಆದ್ರೆ ಕಾರ್ತಿಕ್ ಶರ್ಮಾಗೆ ಫಿಂಗರ್ ಇಂಜುರಿ ಆಗಿತ್ತು. ಆದ್ರೆ ಈಗ ಲೇಟೆಸ್ಟ್ ಅಪ್ಡೇಟ್ ನ ಪ್ರಕಾರ ಸಿ ಎಸ್ ಕೆ ಫ್ಯಾನ್ಸ್ ಗೆ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಕಾರ್ತಿಕ್ ಶರ್ಮಾ ಅವರು ಆ ಒಂದು ಫಿಂಗರ್ ಇಂಜುರಿಯಿಂದ ರಿಕವರ್ ಆಗಿದ್ದಾರೆ, ಪ್ರಾಕ್ಟೀಸ್ ನ ಮಾಡ್ತಾ ಇದ್ದಾರೆ. ಆ ಒಂದು ವಿಡಿಯೋ ಕೂಡ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡಿದೀನಿ, ಹೋಗಿ ಬೇಗ ಬೇಗ ವಿಡಿಯೋ ನೋಡಿ. ನೆಕ್ಸ್ಟ್ ಅಪ್ಡೇಟ್ ಸರ್ಫರಾಜ್ ಖಾನ್ ಅವರ ಬಗ್ಗೆ. ಸರ್ಫರಾಜ್ ಖಾನ್ ಅವರು ಸದ್ಯ ರೆಡ್ ಹಾಟ್ ಫಾರ್ಮ್ ಇದ್ದಾರೆ. ಹಾಗೇನು ಆ ಒಂದು ರಣಜಿ ಟ್ರೋಫಿ ಮ್ಯಾಚ್ ಅಲ್ಲಿ ಮತ್ತೊಂದು ಡಬಲ್ ಟನ್ ಮಾಡಿದ್ದಾರೆ, ಡಬಲ್ ಸೆಂಚುರಿನ ಬಾರಿಸಿದ್ದಾರೆ. ಇಂಥ ಒಂದು ರೆಡ್ ಹಾಟ್ ಫಾರ್ಮ್ ಇರುವಂತಹ ಸರ್ಫರಾಜ್ ಖಾನ್ಗೆ ನಮ್ಮ ಬಿ ಸಿ ಸಿ ಐದವರು ಆ ಒಂದು ಟೆಸ್ಟ್ ಸ್ಕ್ವಾಡ್ ನಲ್ಲಿ ಸೆಲೆಕ್ಷನ್ ಮಾಡಲೇಬೇಕು. ಸೆಲೆಕ್ಟರ್ ಏನ್ ಮಾಡ್ತಾರೆ ಅದು ಅವರಿಗೆ ಬಿಟ್ಟಿದ್ದು. ಆದ್ರೆ ಸಿ ಎಸ್ ಕೆ ಟೀಮ್ಗೆ ಗ್ರೇಟ್ ನ್ಯೂಸ್, ಸರ್ಫರಾಜ್ ಖಾನ್ ಇಷ್ಟೊಂದು ಫಾರ್ಮ್ ಅಲ್ಲಿ ಇದ್ದಾರೆ. But C S K management ಅವರಿಗೆ ಎಲೆವೆನ್ ಅಲ್ಲಿ ಆಡ್ಸ್ತಾರ ಅಥವಾ ಬಿಡ್ತಾರ ಅದು ಅವರಿಗೆ ಬಿಟ್ಟಿದ್ದು. Next update R C B team ಬಗ್ಗೆ. Again R C B buyers ಬಗ್ಗೆ ಮತ್ತೊಂದು ಲೀಸ್ಟ್ ಬಂದಿದೆ, ಯಾವೆಲ್ಲ buyers R C B team ಅನ್ನು ಬೈ ಮಾಡ್ತಾರೆ ಅಂತೇಳಿ. ಆದ್ರೆ ಇದರಲ್ಲಿ ಮೇನ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಆದರ್ ಪೂನಾವಾಲಾ ಅವರ ಹೆಸರು ಜಾಸ್ತಿ ಕೇಳಿ ಬರ್ತದೆ. ಇನ್ನೊಂದು ಸರ್ಪ್ರೈಸಿಂಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ Anushka Sharma all set R C B team ಮೇಲೆ ಮೂರು ಪರ್ಸೆಂಟ್ ಬೈ ಮಾಡೋಕೆ ರೆಡಿ ಇದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಬರ್ತದೆ. ಅಂದ್ರೆ ಮೂರು percent R C B team ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋಕೆ ರೆಡಿ ಇದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಇದೆ. ಇದು ಮಾತ್ರ ರಿಯಲ್ ಆದ್ರೆ ಮತ್ತೆ ಆರ್ ಸಿ ಬಿ ಟೀಮ್ಗೆ ಪ್ಲಸ್ ಆಗುತ್ತೆ. ಯಾಕಂದ್ರೆ Virat R C B team ಅನ್ನು ಬೈ ಮಾಡ್ತಿರೋದು which is great news. ಮೂರು percent of R C B team R C B team ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋಕೆ ರೆಡಿ ಆಗಿದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಬಟ್ ಡೆಫಿನೆಟ್ ಆಗಿ ಮುಂದೆ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಬರುತ್ತೆ, ಒಂದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬರುತ್ತೆ. ಆರ್ ಸಿ ಬಿ ಟೀಮ್ ಅನ್ನು ಯಾವ ಓನರ್ ಬೈ ಮಾಡ್ತಾರೆ ಮತ್ತು ಆ ಒಂದು ಓನರ್ ಲಿಸ್ಟ್ ಅಲ್ಲಿ ಯಾವೆಲ್ಲ ಓನರ್ಸ್ ಇದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಬರುತ್ತೆ. ಆದ್ರೆ Anushka Sharma R C B team ಮೇಲೆ ಬಿಡ್ ಮಾಡೋದು, ಇನ್ವೆಸ್ಟ್ಮೆಂಟ್ ಮಾಡೋದು ಅದು ಮೂರು ಪರ್ಸೆಂಟ್ ಅಂದ್ರೆ it's a big plus R C B ಮ್ಯಾನೇಜ್ಮೆಂಟ್ಗೆ. ವಿರಾಟ್ಗೆ ಇಷ್ಟೊಂದು ಫ್ಯಾನ್ ಬೇಸ್ ಇದೆ, ಆ ಒಂದು ಫ್ಯಾನ್ ಬೇಸ್ ಅಗೇನ್ ಇಲ್ಲಿ ಪ್ಲಸ್ ಆಗೋದು ಗ್ಯಾರಂಟಿ. ನೆಕ್ಸ್ಟ್ ಅಪ್ಡೇಟ್ ಜೈ ಶಾ ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಏನಾದ್ರೂ ಬಾಂಗ್ಲಾದೇಶ್ ಟೀಮು ಆ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇಂದ ಪುಲ್ಡ್ ಔಟ್ ಆದ್ರೆ ಬಾಂಗ್ಲಾದೇಶ್ ಟೀಮಿನ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕಾಗುತ್ತೆ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಬಟ್ ನೋಡಮ್ಮ ಜೈ ಶಾ ಅವರು ಯಾವ ರೀತಿ ಸ್ಟ್ರಿಕ್ಟ್ ಆಕ್ಷನ್ ತಗೋತಾರೆ ಅಂತೇಳಿ. ಸೊ ನೀವೇನಂತೀರ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸು, ಏನಾದ್ರೂ ಜೈ ಶಾ ಅವರು ಬಾಂಗ್ಲಾದೇಶ್ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡ್ರೆ ಯಾವ ರೀತಿ ಆಕ್ಷನ್ ತಗೋಬೇಕಂತೇಳಿ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ತಪ್ಪದೇ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಷನ್ ಮಾಡೋಣ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.